ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಟ್ವಿಂಕಲ್ ರಚನಾ ಹತ್ರ, ಮೇಡಮ್ ನೀವು ಸೂಪರ್ ಸ್ಟಾರ್ ರಚನಾ, ಹೋಗಿ ಹೋಗಿ ಆ ಜೀವನ್ ಮದುವೆ ಆಗಿದ್ದೀರಾ ಅಂದರೆ ನನಗೆ ನಂಬೋದಕ್ಕೆ ಆಗ್ತಿಲ್ಲ ಅಂತಾಳೆ. ಆಗ ಬಾಲ ಬಂದು, ಯಾಕ್ರಿ ಜೀವನ ರಚನಾ ಮದುವೆ ಆಗಬಾರ್ದಾ ಅಂತಾನೆ. ಹಾಗಲ್ಲ ಬಾಲಮಾಮ ಅಂತಾಳೆ ಟ್ವಿಂಕಲ್. ಮತ್ತೆ ಹೆಂಗೆ ಹೋ, ಒಬ್ಬ ಸೂಪರ್ ಸ್ಟಾರು ಸಾಮಾನ್ಯನ ಮದುವೆ ಆದರೆ ನಿಮಗೆಲ್ಲ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂಗೆ ಆಗುತ್ತಲ್ವಾ ಅಂತಾನೆ ಬಾಲ. ಏನ್ರಿ ಮಾತಾಡ್ತಿದ್ದೀರಾ ಅಂತಾಳೆ ಟ್ವಿಂಕಲ್. ನಿಲ್ಲಿಸಿ ಕಂಡಿದ್ದೀನಿ, ಮನೆಗೆ ಬಂದಾಗಿಂದ ನೋಡ್ತಿದ್ದೀನಿ, ಎಲ್ಲರದ್ದು ಒಂದೇ ಪ್ರಶ್ನೆ, ರಚನಾ ಅವರು ಜೀವನ ಯಾಕೆ ಮದುವೆ ಆದರು, ಯಾಕೆ ಮದುವೆ ಆದರು, ಅವರಿಬ್ಬರು ಇಷ್ಟಪಟ್ಟು ಮದುವೆ ಆದರು, ನಿಮಗೇನ್ರಿ ಉರಿ ಅಂತಾನೆ ಬಾಲ. You are crossing the line ಅಂತಾಳೆ ಟ್ವಿಂಕಲ್. ಎಲ್ಲಿದೆ ಲೈನು? ನಿಮ್ಮಂಥ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಗಳು ಹಾಕು ಸಾವಿರ ಲೈನ ದಾಟ್ತಾನೆ ಈ ಬಾಲ ಅಂತಾನೆ ಬಾಲ. ಹೀಗೆ ಇಬ್ಬರು ವಾದ ಮಾಡ್ಕೋತಾರೆ. ರಚನಾ ಕಿವಿ ಮುಚ್ಕೊಂಡು ಸ್ಟಾಪ್ it ಅಂತ ಕೂಗಿ ಅಲ್ಲಿಂದ ಹೋಗ್ತಾಳೆ. ಈಚೆ ಮನೆಯವರೆಲ್ಲ ಊಟ ಮಾಡ್ತಿರ್ತಾರೆ. ಆಗ ರಚನಾ, ಬಾಲ, ಜೀವ ಬರ್ತಾರೆ. ಬಾ ರಚನಾ ಕೂತ್ಕೋ ಅಂತಾಳೆ ವಜ್ರೇಶ್ವರಿ. ಕೂತ್ಕೋ ರಚನಾ ಅಂತಾರೆ ಆರ್ತಿ. ಯಾಕಮ್ಮ ನಿಂತಿದ್ಯಾ, ಕೂತ್ಕೋ ಅಂತಾನೆ ತೇಜ. ಆದರೆ ರಚನಾ ಬಾಲ ಮತ್ತು ಜೀವನ್ ಮುಖ ನೋಡ್ತಾಳೆ. ಜೀವ ಬಾ ಕೂತ್ಕೋ ಅಂತ ಮನೋಹರ್ ನಿಂತ್ಕೋತಾರೆ. ಆಗ ವಜ್ರೇಶ್ವರಿ, ಮನೋಹರ್ ಊಟಕ್ಕೆ ಕೂತ ಮೇಲೆ ಎದ್ದೇಳಬಾರ್ದು, ಕೂತ್ಕೋ, ನಿನಗೆ ಹೇಳ್ತಿರೋದು ಅಂತಾಳೆ. ಆಗ ಮನೋಹರ್ ಕೂತ್ಕೋತಾರೆ. ಬನ್ನಿ ಅಂತ ನಿಧಿ ನಿಂತ್ಕೊಂಡ್ರೆ ನಿಹಾರಿಕಾ ಅವಳಿಗೆ ದೊಡ್ಡಮ್ಮ ಹೇಳಿ ಕೇಳಿಸ್ಲಿಲ್ವಾ ಅಂತಾಳೆ. ಆಗ ಆನಂದು, ಜೀವ ಸರ್ ಬಾಲ ಇರಿ ಒಂದು ನಿಮಿಷ ಚೇರ್ ತಗೊಂಡು ಬರ್ತೀನಿ ಅಂತಾನೆ. ಆಗ ವಜ್ರೇಶ್ವರಿ ಕೆಮ್ಸಿ ನೀರು ತಾ ಅಂತ ಸನ್ನೆ ಮಾಡಿ ಅವನಿಗೆ ಗುರಾಯಿಸ್ತಾಳೆ. ಆನಂದ್ ನೀರು ತಗೊಂಡು ಹೋಗಿ ಕೊಡ್ತಾನೆ. ಏನಮ್ಮ ಆವಾಗಿಂದ ಕೂತ್ಕೋ ಅಂತ ಹೇಳ್ತಾ ಇದ್ದೀವಲ್ವಾ, ಹೇಳಿದ ಕೇಳಿಸ್ತಿಲ್ವ ನಿನಗೆ, ಕೂತ್ಕೋ ಅಂತಾಳೆ ಆರತಿ. ಇರೋದು ಒಂದು ಚೇರು, ಮೂರು ಜನ ಹೇಗೆ ಕೂತ್ಕೊಳ್ಳೋಕ್ಕಾಗತ್ತೆ ಅಂತಾಳೆ ರಚನಾ. ಅವರಲ್ಲೇ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾರೆ ಬಿಡಮ್ಮ ಅಂತಾನೆ ತೇಜ. ಮೊದಲೇ ಫುಟ್ಪಾತ್ ಗಿರಾಕಿಗಳು ಅಭ್ಯಾಸ ಇರುತ್ತೆ ಅಂತಾಳೆ ನಿಹಾರಿಕಾ. ಚೇರಲ್ಲಿ ಕೂತ್ಕೊಂಡು ಫುಟ್ಪಾತಲ್ಲಿ ಕೂತ್ಕೊಂಡ್ರು ಹೊಟ್ಟೆಗೆ ತಿನ್ನೋದು ಅನ್ನನೇ, ಬಂಗಾರ ಅಲ್ಲ. ಜೀವ ಇರಿ ಬಂದೆ ಅಂತಾಳೆ ರಚನಾ. ರಚನಾ ಪರವಾಗಿಲ್ಲ ಬಿಡಿ, ಆಮೇಲೆ ಊಟ ಮಾಡಿದ್ರಾಯ್ತು ಅಂತಾನೆ ಜೀವ. ನೀವು ಊಟ ಮಾಡಿ ಅಂತಾನೆ ಬಾಲ. ಅದು ಹೇಗೆ ನಿಮ್ಮನ್ನು ಬಿಟ್ಟು ನಾನೊಬ್ಬಳೇ ಊಟ ಮಾಡೋಕ್ಕಾಗುತ್ತೆ ಅಂತಾಳೆ ರಚನಾ. ನೀವು ಈ ಮನೆ ಮಗಳು ರೀ ಅಂತಾನೆ ಜೀವ. ನೀವು ನನ್ನ ಫ್ಯಾಮಿಲಿ ರೀ ಅಂತ ಚೇರ್ ತಂದು ಕೂತ್ಕೊಳ್ಳಿ ಅಂತಾಳೆ ರಚನಾ. ಆನಂದು ಕೊಡು ನಾನೇ ಬಡಿಸ್ತೀನಿ ಅಂತ ಅವರಿಬ್ಬರಿಗೂ ರಚನಾನೇ ಬಡಿಸ್ತಾಳೆ. ವಜ್ರೇಶ್ವರಿ ಸಿಟ್ಟಿಂದ ನೋಡ್ತಾ ಹೊಟ್ಟೆ ತುಂಬ ಊಟ ಮಾಡ್ಕೊಳ್ರಪ್ಪ, ಸಂಕೋಚ ಪಟ್ಕೋಬೇಡಿ ಅಂತಾರೆ. ಅವ್ರು ಬಂದಿರೋದು ಅದಕ್ಕೆ ತಾನೇ ಅತ್ತಿಗೆ ಅಂತಾನೆ ತೇಜ. ಆಗ ಬೇಜಾರಿಂದ ಇಬ್ಬರು ನೋಡ್ತಾರೆ. ತುಪ್ಪ ಚೆನ್ನಾಗಿ ಬಡ್ಸಮ್ಮ, ಪಾಪ ತಿನ್ನಲಿ ಅಂತಾಳೆ ಆರತಿ. ಬಡ್ಸು ಬಡ್ಸು, ಅದೇನೋ ಅಂತಾರಲ್ಲ ಚಿಕ್ಕಪ್ಪ, ಅದೃಷ್ಟ ಚೆನ್ನಾಗಿದ್ರೆ ಅಂತ ನಿಹಾರಿಕ ಹೇಳುವಾಗ ದುಡ್ಡಿಗೆ ಜೇನು ಕಟ್ಟುತ್ತೆ ಅಂತಾರೆ ಅಂತಾನೆ ತೇಜ. ನೋಡಿ ಇವರಿಗೆ ಅದೃಷ್ಟ ಹೇಗಿದೆ ಅಂತ, ಇಲ್ಲ ಅಂದರೆ ಇಂಥ ಪ್ಯಾಲೇಸ್ ಥರದ ಮನೆಯಲ್ಲಿ ನಮ್ಮ ಸರಿಸಮಾನವಾಗಿ ಕೂತ್ಕೊಂಡು ತಿಂತಾರೆ ಅಂದರೆ ಅಂತ ನಿಹಾರಿಕ ಹೇಳುವಾಗ ರಾಜಯೋಗ ಮಾ ಕೆಲವರಿಗೆ ತಾನಾಗೇ ಬಂದ್ಬಿಡುತ್ತೆ, ಇನ್ನು ಕೆಲವರಿಗೆ ಹೆಂಗಸ್ರ ದೆಸೆಯಿಂದ ಬರುತ್ತೆ ಅಂತಾಳೆ ಆರತಿ. ಸಾಕು ನಿಲ್ಲಿಸ್ತೀರಾ, ಒಬ್ಬರನ್ನ ಊಟಕ್ಕೆ ಕೂರಿಸಿ ತಟ್ಟೆ ಮುಂದೆ ಹೀಗೆಲ್ಲ ಹಂಗಿಸ್ತಿದ್ದೀರಲ್ಲ, ಇದು ಯಾವ ಥರದ ಸಂಸ್ಕಾರ ಅಂತಾಳೆ ರಚನಾ. ಕೊಟ್ಟ ಮಾತನ್ನು ಮುರಿಯೋಷ್ಟು ದೊಡ್ಡ ಸಂಸ್ಕಾರ ಅಲ್ಲ ಏನು ಬಿಡು ಅಂತಾಳೆ ಆರತಿ. ಆಗ ಜೀವ ಬಾಲ ಎದ್ದೋಗ್ತಾರೆ. ಜೀವ ಬಾಲ ಅಂತ ರಚನಾ ಕರೀತಾಳೆ. ಆದರೆ ಅವ್ರು ನಿಲ್ಲಲ್ಲ. ನಾನು ಹೊರಡ್ತೀನಿ ಅಂತಾಳೆ ರಚನಾ. ನೀನು ಊಟ ಮಾಡ್ಕೊಂಡು ಹೊರಡು ಅಂತಾಳೆ ಆರತಿ. ನಿಮ್ಮೆಲ್ಲರ ಮಾತಿಂದ ಹೊಟ್ಟೆ ತುಂಬೋಯ್ತು ಚಿಕ್ಕಮ್ಮ ಅಂತ ರಚನಾ ಹೋಗ್ತಾಳೆ. ಮನೋಹರ್ ಕೂಡ ಹೇಳ್ತಾರೆ. ಬಾವ ಅಂತಾಳೆ ಆರ್ತಿ. ನನಗ್ಯಾಕೋ ಹಸಿವಿಲ್ಲ ಅಮ್ಮ ಅಂತ ಹೋಗ್ತಾರೆ ಮನೋಹರ್. ನಿಧಿನೂ ಹೇಳ್ತಾಳೆ. ನಿಧಿ ಅಂತಾನೆ ತೇಜ. ನಿಧಿ ಏನೂ ಮಾತಾಡದೆ ಹೋಗ್ತಾಳೆ. ಈಚೆ ಅಶ್ವಿನ್ ವಜ್ರೇಶ್ವರಿ ಮನೆ ಡೋರ್ನ ಸಿಟ್ಟಿಂದ ಓಪನ್ ಮಾಡಿ ಒಳಗಡೆ ಬರ್ತಾನೆ. ಅಲ್ಲಿ ವಜ್ರೇಶ್ವರಿ, ನಿಹಾರಿಕಾ, ತೇಜ, ಆರ್ತಿ ಶಾಕ್ನಿಂದ ಅವನ್ನೇ ನೋಡ್ತಿರ್ತಾರೆ. ಜೀವ, ರಚನಾ ಹೊರಗೆ ಬನ್ನಿ ಅಂತ ಅಶ್ವಿನ್ ಕೂಗ್ತಾನೆ. ಅಶ್ವಿನ್ ಯಾಕೆ ಕಿರ್ಚ್ಕೋತಿದ್ಯಾ, ಬಾ ಕೂತ್ಕೋ ಮಾತಾಡೋಣ ಅಂತಾನೆ ತೇಜ. ರಚನಾ, ಜೀವ ಅಂತ ಅಶ್ವಿನ್ ಮತ್ತೆ ಕೂಗ್ತಾನೆ ಇರ್ತಾನೆ. ಆಗ ರಚನಾ, ಜೀವ, ಬಾಲ ಮತ್ತು ಮನೆಯವರೆಲ್ಲರೂ ಬರ್ತಾರೆ. ಕೃಷ್ಣ ಎಲ್ಲಿ ಅಂತ ಜೀವ ಬಾಲನ ಹತ್ರ ಕಿವಿ ಹತ್ರ ಹೋಗಿ ಕೇಳ್ತಾನೆ. ಟ್ವಿಂಕಲ್ ಜೊತೆ ಆಡ್ತಿದ್ದಾಳೆ ಅಂತಾನೆ ಬಾಲ. ಅಶ್ವಿನ್ ನೀನ್ಯಾಕೆ ಬಂದಿದ್ದೀಯಾ ಇಲ್ಲಿಗೆ ಅಂತಾಳೆ ವಜ್ರೇಶ್ವರಿ. 420 ಕಪಲ್ ರಚನಾ ಜೀವಾಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ನನ್ನ ಎಡಗಾಲಲ್ಲಿ ಆಶೀರ್ವಾದ ಮಾಡೋಕೆ ಬಂದಿದ್ದೀನಿ ಅಂತಾನೆ ಅಶ್ವಿನ್. ಆಗ ಜೀವ ಬಾಲನ್ನ ಕಿವಿ ಹತ್ರ ಹೋಗಿ ಏನೋ ಹೇಳ್ತಾನೆ. ಬಾಲ ಅಲ್ಲಿಂದ ಹೋಗ್ತಾನೆ. ಹೊಸದಾಗಿ ಮದುವೆ ಆಗಿರೋ ಕಪಲ್ಗೆ ವಿಶ್ ಮಾಡೋಣ ಅಂತ ಬಂದಿದ್ಯಾ ಅಶ್ವಿನ್ ಅಂತಾಳೆ ನಿಹಾರಿಕಾ. ನೀವೆಲ್ಲ ಸೇರಿ ನನಗೆ ಮಾಡಿದ ಮೋಸಕ್ಕೆ ಪನಿಷ್ ಮಾಡೋಕೆ ಬಂದಿದ್ದೀನಿ ಅಂತಾನೆ ಅಶ್ವಿನ್. ನಾವೇನೋ ಮೋಸ ಮಾಡಿದ್ದೀವಿ ನಿನಗೆ ಅಂತಾನೆ ತೇಜ. ಹೆಣ್ಣು ಕೊಡ್ತೀವಿ, ಮದುವೆ ಆಗ್ತೀವಿ ಅಂತ ಆಸೆ ಹುಟ್ಟಿಸಿದ್ದು ಯಾರು? ನೀವೇ ತಾನೇ? ಏನತ್ತೆ ಬಾಯಿಗೆ ಪ್ಲಾಸ್ಟರ್ ಹಾಕಿರೋ ಥರ ಸೈಲೆಂಟಾಗಿ ಕೂತಿದ್ದೀರಾ? ಯಾವತ್ತಿದ್ರೂ ನನ್ನ ಅಳಿಯ ನೀನೇ ಅಂತ ಪ್ರಾಮಿಸ್ ಮಾಡಿದ್ರಿ, ಏನಾಯಿತು ಅದೆಲ್ಲ? ರಚನಾ ನನ್ನ ರಚನೆ, ನಾನು ಹಾಕಿದ ಲೈನ್ ಕ್ರಾಸ್ ಮಾಡಲ್ಲ, ಮಾಡಿದರೆ ಅವಳು ಕಾಲು ಮುರಿದು ಬಿಡ್ತೀನಿ ಅಂತ ಎಲ್ಲ ಬಿಲ್ಡಪ್ ಕೊಡ್ತಿದ್ರಿ. ಕಾಲು ಚೆನ್ನಾಗೇ ಇದೆಯಲ್ಲ ಇವಳಿಗೆ, ಸರಿಯಾಗೇ ನಿಂತಿದ್ದಾಳೆ. ಮಾರ್ಕೆಟ್ ವ್ಯಾಲ್ಯೂ ಹೊರಟೋಯ್ತಾ ಅತ್ತೆ ನಿಮ್ಮ ಮಾತಿಗೆ? ವಜ್ರೇಶ್ವರಿ ಪವರ್ ಡೌನ್ ಆಗೋಯ್ತಾ ಅಥವಾ ಕಂಪ್ಲೀಟ್ ಶಟ್ ಡೌನ್ ಆಗೋಯ್ತಾ? ವೇಸ್ಟ್ ಪ್ರಾಪರ್ಟಿನ ನೀವಿನ್ನು ಈ ಮನೆಯಲ್ಲಿ ಅಂತಾನೆ ಅಶ್ವಿನ್. ಆಗ ವಜ್ರೇಶ್ವರಿ ಅಶ್ವಿನ್ ಅಂತ ಕೂಗ್ತಾಳೆ. ಯಾಕೆ ಇದ್ದಕ್ಕಿದ್ದ ಹಾಗೆ BP rice ಆಗ್ತಿದೆಯಾ ನಿಮಗೆ? ಇವಳು ಈ ಚಿತ್ರನ ಜೊತೆ ಓಡಿ ಹೋಗುವಾಗ ರೈಸ್ ಆಗದೆ ಇರೋ BP, ಇವನ ಜೊತೆ ಮದುವೆ ಆದಾಗ ರೈಸ್ ಆಗದೆ ಇರೋ BP, ಇವನು ಅಳಿಯ ಅಂತ ಒಪ್ಕೊಂಡು ಮನೆ ಒಳಗಡೆ welcome ಮಾಡಿದಾಗ ರೈಸ್ ಆಗದೆ ಇರೋ BP, ನ್ಯಾಯ ಕೇಳೋಕೆ ಬಂದು ನನ್ನ ಮೇಲೆ ರೈಸ್ ಆಗ್ತಿದ್ಯಾ ಅಂತಾನೆ ಅಶ್ವಿನ್. ನೋಡೇ ನೋಡು, ನನ್ನ ಮುಂದೆ ಹುಟ್ಟಿ ಬೆಳೆದಿರೋ ಹುಡುಗ ಇವತ್ತು ನನ್ನ ನಾಲ್ಗೆ ಕಿತ್ಕೊಳ್ಳೋ ಥರ ಮಾತಾಡ್ತಿದ್ದಾನೆ ಅಂದರೆ ಯಾರಿಂದ? ನಿನ್ನಿಂದ. ನೀನೇ ಹೇಳು ಅವನಿಗೆ ಉತ್ತರನ ಅಂತಾಳೆ ವಜ್ರೇಶ್ವರಿ. ಅಲ್ವಾ ಪಾಪ, ನಿಮ್ಮದೇನು ತಪ್ಪಿದೆ ಹೇಳಿ ಇದರಲ್ಲಿ? ನನಗೆ ಯಾರಾದರೂ ಆನ್ಸರೇಬಲ್ ಅಂದರೆ ಅದು ಇವಳೇ. ಬ್ಯೂಟಿ, ಯಾಕೆ ಹಿಂಗೆ ಮಾಡಿದೆ ನೀನು ಅಂತಾನೆ ಅಶ್ವಿನ್. ನಾನೇನು ಮಾಡಿದೆ ಅಂತಾಳೆ ರಚನಾ. ನನ್ನನ್ನು ಯಾಕೆ ನೀನು ಮದುವೆ ಆಗಲಿಲ್ಲ ಅಂತಾನೆ ಅಶ್ವಿನ್. ನನಗೆ ನಿನ್ನ ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ಲ ಅಂತಾಳೆ ರಚನಾ. ಅದೇ ಯಾಕೆ, ಏನು ಕೊರತೆ ಇತ್ತು ನನ್ನಲ್ಲಿ? ನಾನು ಇವನಿಗಿಂತ ಗ್ಲಾಮರಸ್ ಆಗಿಲ್ವಾ? ಅಥವಾ ಇವನಿಗಿಂತ ಎಜುಕೇಟೆಡ್ ಆಗಿಲ್ವಾ? ಇವನಿಗಿಂತ ಒಳ್ಳೆ ಪೊಸಿಷನಲ್ಲಿ ಕೂಡ ಇಲ್ವಾ? ಆದರೂ ಯಾಕೆ ಈ ಚಿತ್ರನ ಅದು ಒಂದು ಮಗು ಇರೋ ಗಂಡಸನ್ನ ಮದುವೆ ಆದೆ ಹೇಳು ಬ್ಯೂಟಿ? ಏನಾದರೂ ಹೆದರಿಸಿದ್ನ ಇವನು ಅಥವಾ ಬ್ಲ್ಯಾಕ್ಮೇಲ್ ಮಾಡಿದ್ನಾ ಅಂತಾನೆ ಅಶ್ವಿನ್. ಹೆದರಿಸೋಕೆ, ಇಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡೋದಕ್ಕೆ ಅವ್ರು ದೇವರಾಜು ಅಲ್ಲ, ದೇವರಾಜ್ ಮಗ ಅಶ್ವಿನೂ ಅಲ್ಲ, ಅವ್ರ ಜೀವ. ಗ್ಲ್ಯಾಮರ್, ಪೊಸಿಷನ್, ಎಜುಕೇಷನ್ ಇದೆಲ್ಲ ಅಲ್ಲ, ಒಂದು ಹೆಣ್ಣಿಗೆ ಬೇಕಾಗಿರೋದು ಕ್ಯಾರೆಕ್ಟರ್, ಅದು ನಿನ್ನಲ್ಲಿಲ್ಲ.
ಇವರಲ್ಲಿದೆ. ನೋಡು ಅಶ್ವಿನ್, ನನಗೆ ಇವಾಗ ಮದುವೆ ಆಗಿದೆ. ನಾನು ನನ್ನ ಗಂಡ ಮಗು ಜೊತೆ ಸಂತೋಷವಾಗಿದ್ದೀನಿ. ಇನ್ಮೇಲೆ ನನ್ನ ತಂಟೆಗೆ ಬರದೆ, ಯಾರಿಗೂ ತೊಂದರೆ ಕೊಡದೆ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗು, ಲೈಫಲ್ಲಿ ಸೆಟ್ಲಾಗು ಅಂತಾಳೆ ರಚನಾ. ಸೆಟ್ಲಾಗಬೇಕಾ? ಸೆಟ್ಲಾಗ್ತೀನಿ, ಆದರೆ ಅದಕ್ಕೂ ಮುಂಚೆ ನಾನು ನಿನ್ಗೊಂದು ಗಿಫ್ಟ್ ಕೊಡಬೇಕಲ್ಲ, ಏನು ಕೊಡಲಿ ಅಂತಾನೆ ಅಶ್ವಿನ್. ತೇಜ ನಿಹಾರಿಕಾ ಹತ್ರ ಇದೆಲ್ಲ ನಿಂದೇನೆ ಕೆಲಸ ಅಂತ ಕೇಳ್ತಾನೆ. ಹೌದು ಚಿಕ್ಕಪ್ಪ, ಆಟಮ್ ಬಾಂಬ್ಗೆ ಬತ್ತಿಗೆ ಬೆಂಕಿ ಇಟ್ಟೆ, ಅದು ಇಲ್ಲಿ ಬಂದು ಸಿಡಿತಿದೆ, ನಾನೇ ಅಶ್ವಿನ್ಗೆ ಕಾಲ್ ಮಾಡಿದ್ದೆ ಅಂತಾಳೆ ನಿಹಾರಿಕಾ. ಈ ಅನ್ನೆಸೆಸರಿ ಡ್ರಾಮಾ ಎಲ್ಲ ಬೇಕಿತ್ತಾ, ಇದು ಎಲ್ಲಿ ಹೋಗಿ ಮುಗಿಯುತ್ತೆ ಏನೋ ಅಂತಾನೆ ತೇಜ. ಜೀವ ಮನೆ ಬಿಟ್ಟು ಹೋಗೋದ್ರಲ್ಲಿ ಮುಗ್ದು ಹೋಗುತ್ತೆ ಈ ಸೀನ್ ಅಂತಾಳೆ ನಿಹಾರಿಕಾ. ನನಗ್ಯಾಕೋ ಈ ಪ್ಲ್ಯಾನ್ ಉಲ್ಟಾ ಹೊಡೆಯುತ್ತೆ ಅನ್ನಿಸ್ತಿದೆ ಅಂತಾನೆ ತೇಜ. ಹಾಗಾದರೆ ಆ ಚಿತ್ರನ ಓಡಿಸೋದಕ್ಕೆ ನೀವೇ ಏನಾದರೂ ಪ್ಲ್ಯಾನ್ ಮಾಡ್ಬೋದಲ್ವಾ? ಏನು ಚಿಕ್ಕಪ್ಪ, ನೀವು ಏನು ಮಾಡಲ್ಲ, ಮಾಡೋರು ಕಂಡ್ರೆ ನಿಮಗೆ ಆಗಲ್ಲ ಅಂದರೆ ಹೇಗೆ? ನೋಡ್ತೀರಿ ಈ ನಿಹಾರಿಕಾ ಹಚ್ಚೋ ಬೆಂಕಿ ಮನೆನೆಲ್ಲ ಹೇಗೆ ಹೊತ್ತುರ್ಸುತ್ತೆ ಅಂತ ಅಂತಾಳೆ ನಿಹಾರಿಕಾ. ಅದರಲ್ಲಿ ನೀನೇ ಸುಡಲಿಲ್ಲ ಅಂದರೆ ಸರಿ ಅಂತಾನೆ ತೇಜ. ಅಶ್ವಿನ್ ರಚನಾ ಹತ್ರ ಸರ್ಪ್ರೈಸ್ ಆಗೋ ಥರ ಏನು ಗಿಫ್ಟ್ ಕೊಡಲಿ ನಾನು, ತೋಚ್ತಿಲ್ವಲ್ಲ, ನೀನೇ ಹೇಳು ಬ್ಯೂಟಿ, ಏನು ಗಿಫ್ಟ್ ಬೇಕು ನಿನಗೆ ಅಂತಾನೆ. ಆಗ ಮಾಲತಿ ದೇವರಾಜ್ ಬರ್ತಾರೆ. ಅಶ್ವಿನ್ ಕಂದ ಅಂತ ಮಾಲತಿ ಓಡಿ ಬಂದು ನೀನು ಯಾಕೆ ಬಂದೆ ಕಂದ ಇಲ್ಲಿಗೆ ಅಂತಾಳೆ. ನೀನು ಯಾಕಮ್ಮ ಬಂದೆ ಇಲ್ಲಿಗೆ ಅಂತಾನೆ ಅಶ್ವಿನ್. ಕಂದ, ಇವ್ರ ಸಹವಾಸ ಎಲ್ಲ ಬೇಡ ಕಣೋ, ನಾವು ಮನೆಗೆ ಹೋಗೋಣ ಬಾರೋ ಅಂತಾಳೆ ಮಾಲತಿ. ಅಶ್ವಿನ್ ನಂಬಿಸಿ ಕತ್ಕೊಯ್ಯುವಂಥ ಜನ ಇವರು ಅಂತಾನೆ ದೇವರಾಜ್. ದೇವರಾಜ್ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಯಾಕೆ ಗಂಟ್ಲಲ್ಲಿ ಹರ್ಕೋತಿದ್ಯಾ? ತಂಗಿ ಅಂತ ನೋಡ್ತಿದ್ದೀನಿ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ನ ಕತ್ತನ್ನು ಕುಯ್ತಿದ್ದೆ. ಹೋಗಿ ಹೋಗಿ ಈ ಅಯೋಗ್ಯನ ಅಳಿಯ ಅಂತ ಮನೆ ತುಂಬಿಸ್ಕೊಳ್ತಾ ಇದೀಯಾ ನೀನು ಅಂತಾನೆ ದೇವರಾಜ್. ನಾನು ಎಷ್ಟು ಬೇಡ ಬೇಡ ಅಂತ ಬಡ್ಕೊಂಡ್ರು ಮದುವೆ ನಡೆದೇ ನಡೆಯುತ್ತೆ. ಯಾವ ಪುರೋಹಿತ ಯಾವ ಶ್ರೀಮಾತ, ನಾನು ಹೇಳಿದ್ದೆ ನಡೆಯೋದು. ರಚನಾ ನಿಮ್ಮ ಮನೆ ಸೊಸೆ ಆಗ್ತಾಳೆ ಅಂತೆಲ್ಲ ಅಟ್ಟಕ್ಕೇರಿಸಿ ಈಗ ಏನು ಮಾಡಿ ಇಟ್ಟಿದ್ದೀರಾ ನೀವು ಅಂತಾಳೆ ಮಾಲತಿ. ಮಾಲತಿ, ಇವರೆಲ್ಲ ಮಾತಿನ ಮೇಲೆ ನಿಲ್ಲುವಂಥ ಜನ ಅಲ್ಲ, ಇವರಿಗೆ ಅನುಕೂಲ ಆಗುತ್ತೆ ಅಂದರೆ ಮಣ್ಣು ಕೂಡ ಪ್ರಸಾದ ಅಂತ ತಿಂದ್ಬಿಡ್ತಾರೆ ಇವರು, ಅಂಥ ಕಚಡ ಜನ ಅಂತಾರೆ ದೇವರಾಜ್. ದೇವರಾಜ್ ಸಾಕು, ಇನ್ನು ಒಂದು ಮಾತಾಡಿದ್ರು ಅಂತಾನೆ ತೇಜ. ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ನೋಡೇ ಬಿಡ್ತೀನಿ ಬಾರೋ ಅಂತಾನೆ ದೇವರಾಜ್. ರೀ, ಕೊಚ್ಚೆ ಮೇಲೆ ಯಾಕೆ ಕಲ್ಲೆಸಿತೀರಾ? ನಾವಿಲ್ಲಿಗೆ ಬಂದಿರೋದು ನಮ್ಮ ಮಗನ ಕರ್ಕೊಂಡು ಹೋಗೋದಕ್ಕೆ. ಕಂದ ಬಾರೋ ಕಂದ, ನಾವು ಮನೆಗೆ ಹೋಗೋಣ ಬಾ ಅಂತಾಳೆ ಮಾಲತಿ. ಕಂದ, ನಿನ್ನ ಅಳಿಯನಾಗಿ ಪಡೆಯೋದಕ್ಕೆ ಇವರಿಗೆ ಅದೃಷ್ಟ ಇಲ್ಲ ಕಣೋ, ಯೋಗ್ಯತೆ ಅಂತೂ ಮೊದಲೇ ಇಲ್ಲ, ನೀನು ಅವರನ್ನು ಮರೆತು ನಡೆಯೋ ಮನೆಗೆ ಪ್ಲೀಸ್ ಅಂತಾರೆ ದೇವರಾಜ್. ಹುಡುಕಿದ್ರೆ ಇವಳು ಅಪ್ಪನಂಥ ಹುಡುಗಿ ಸಿಗ್ತಾಳೆ ಕಣೋ, ನಾನು ನೋಡಿ ನಿನಗೆ ಮದುವೆ ಮಾಡಿಸ್ತೀನಿ ಬಾರೋ ಹೋಗೋಣ ಅಂತಾಳೆ ಮಾಲತಿ. ಮಾಮ್ ಡ್ಯಾಡ್, ನಾನಿಲ್ಲಿ ಕಿರಿಕ್ ಮಾಡೋಕೆ ಬಂದಿಲ್ಲ, ಹೊಸದಾಗಿ ಮದುವೆ ಆದವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಗಿಫ್ಟ್ ಕೊಡೋಣ ಅಂತ ಬಂದಿದ್ದೀನಿ ಅಂತಾನೆ ಅಶ್ವಿನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.